ಓಂ ಶಾಂತಿ. ಸದ್ಭಾವನೆಯ, ಸಮಾನತೆಯ, ಜಾತ್ಯತೀತತೆಯ ಸಂಭ್ರಮದ ಬೀಡು ನಮ್ಮ ದೇಶ ಭಾರತ. ವೈವಿಧ್ಯತೆಯ ನೆಲವೀಡು. ಪ್ರತಿ 8 ಕಿಲೋಮೀಟರ್ಗೊಂದು ಹೊಸ ಹೊಸ ಜನಪದವನ್ನು, ಸಂಸ್ಕೃತಿಯನ್ನು, ಭಾಷೆಯನ್ನು ನಾವಿಲ್ಲಿ ಕಾಣ್ತೇವೆ. ಅನೇಕ ರೀತಿಯ ಆಚರಣೆಗಳನ್ನು ನಾವಿಲ್ಲಿ ನೋಡ್ತೇವೆ. ದೇಶ ಎಷ್ಟು ವಿಶಾಲವೋ ಆಚರಣೆಗಳು ಅಷ್ಟೇ ವಿಶಾಲ. ಆದರೂ ದೇಶವೆಲ್ಲ ಆಚರಿಸುವ ಅನೇಕ ಆಚರಣೆಗಳು ಬೇರೆ ಬೇರೆ ವಿಧದಲ್ಲಿ ಬೇರೆ ಬೇರೆ ನಾಡಿನಲ್ಲಿ ಆಚರಿಸಲ್ಪಡ್ತವೆ. ಅದರಲ್ಲೊಂದು ಅದ್ಭುತವಾದ ಆಚರಣೆ ನವರಾತ್ರಿಯ ಆಚರಣೆ. ಹಾಗೆ ನೋಡಿದರೆ ವರ್ಷಕ್ಕೆ 2 ನವರಾತ್ರಿಗಳು ಬರ್ತವೆ. ಒಂದು ಶರನ್ನವರಾತ್ರಿ, ಶರದ್ ಋತುವಿನಲ್ಲಿ ಆಚರಿಸುವುದು. ಇನ್ನೊಂದು ಚೈತ್ರ ನವರಾತ್ರಿ, ಯುಗಾದಿ ಪಾಡ್ಯದಿಂದ ಆಚರಿಸುವಂಥದ್ದು. ಆದರೆ ನಮ್ಮ ಕರ್ನಾಟಕದಲ್ಲಿ ಶರನ್ನವರಾತ್ರಿಯೇ ಪ್ರಸಿದ್ಧ. ಈ ಶರನ್ನವರಾತ್ರಿಯನ್ನು ತುಂಬ ಅದ್ಧೂರಿಯಾಗಿ ವಿಜಯನಗರ ಸಾಮ್ರಾಜ್ಯ ಕಾಲದಿಂದ ಆಚರಿಸಿದಂತಹ ಇತಿಹಾಸ ನಮಗೆ ಕಾಣುವುದಕ್ಕೆ ಸಿಗ್ತದೆ. ಅದಕ್ಕೂ ಪೂರ್ವದಲ್ಲಿ ನಮ್ಮ ನಾಡಿನಲ್ಲಿ ಅನೇಕ ದೇವಿಯರ ಬೇರೆ ಬೇರೆ ಹೆಸರಿನ ದೇವಿಯರನ್ನು ಪೂಜಿಸುವ ಮೂಲಕ ನಾವು ನವರಾತ್ರಿಯ ನವದುರ್ಗೆಯರ ಪೂಜೆಯನ್ನು ಮಾಡ್ತಾ ಬಂದಿದ್ದೇವೆ. ನಮ್ಮ ನಾಡ ದೇವತೆ ಚಾಮುಂಡೇಶ್ವರಿ ಇರಬಹುದು, ಕೊಲ್ಲೂರಿನ ಮೂಕಾಂಬಿಕೆ ಇರಬಹುದು, ಶೃಂಗೇರಿಯ ಶಾರದೆ ಇರಬಹುದು. ಹೀಗೆ ನಮ್ಮ ಕರ್ನಾಟಕದಲ್ಲಿ ವಿಭಿನ್ನ ಹೆಸರುಗಳಿಂದ ಈ ನವರಾತ್ರಿ ದೇವಿಯರನ್ನು ಅಥವಾ ನವಶಕ್ತಿಯರನ್ನು ಆಚರಿಸುವ, ಸಂಭ್ರಮಿಸುವುದನ್ನು ನಾವು ಗಮನಿಸ್ತೇವೆ. ಇನ್ನು ಮೈಸೂರಿನ ದಸರಾ ಅಂತೂ ವಿಶ್ವವಿಖ್ಯಾತವಾದದ್ದು. ವಿಜಯನಗರ ಸಾಮ್ರಾಜ್ಯದಲ್ಲಿ ಆಚರಿಸ್ತಾ ಇದ್ದ ಮಹಾನವಮಿ ಉತ್ಸವವನ್ನು ಅನಂತರದ ದಿನಗಳಲ್ಲಿ ದಸರಾ ರೂಪದಲ್ಲಿ ಆಚರಿಸುವುದನ್ನು ಮೈಸೂರಿನಲ್ಲಿ ಪ್ರಾರಂಭ ಮಾಡಿದ್ದು ಐತಿಹಾಸಿಕವಾಗಿ ನಮಗೆ ಸಿಗುವಂತಹ ಅದ್ಭುತವಾದ ಉದಾಹರಣೆ. 10 ದಿನಗಳ ಕಾಲ ಆಚರಿಸಲ್ಪಡುವ ದಸರಾ ಉತ್ಸವದಲ್ಲಿ ವಿಶೇಷವಾಗಿ ಚಾಮುಂಡೇಶ್ವರಿಯ 9 ದಿನಗಳ ಆರಾಧನೆ, 10ನೇ ದಿನ ದಸರಾ ಮೆರವಣಿಗೆ ತುಂಬ ಪ್ರಸಿದ್ಧವಾಗಿದೆ. ಇನ್ನು ಎಲ್ಲ ದೇವಿಯರ ದೇವಸ್ಥಾನದಲ್ಲಿ ನವರಾತ್ರಿಯನ್ನು ತುಂಬ ಸಂಭ್ರಮದಿಂದ ಆಚರಿಸಲಾಗುತ್ತೆ. ಹಾಗೆ ನೋಡಿದ್ರೆ ರಾತ್ರಿಯಲ್ಲಿ ಹುಟ್ಟುವವನು ಕೃಷ್ಣನೂ ಸಹ. ಆದರೆ ಕೃಷ್ಣರಾತ್ರಿ ಅಂತ ಹೇಳುವುದಿಲ್ಲ. 2 ರಾತ್ರಿಗಳನ್ನು ವಿಶೇಷವಾಗಿ ಸಂಭ್ರಮಿಸ್ತೇವೆ, ಒಂದು ಶಿವರಾತ್ರಿ, ಒಂದು ನವರಾತ್ರಿ ಅಂತ. ರಾತ್ರಿಯನ್ನು ಕಳೆಯುವುದಕ್ಕೆ ಶಿವ ತನ್ನ ಶಕ್ತಿಯರನ್ನ ಈ ಜಗತ್ತಿಗೆ ಕಳಿಸಿದ ಅದ್ಭುತವಾದಂತಹ ಒಂದು ಕಥೆಗಳನ್ನೊಳಗೊಂಡ ಹಬ್ಬ ನವರಾತ್ರಿ. ಶಿವನ ನವಶಕ್ತಿಯರು, ನವದುರ್ಗೆಯರು ಅಂತ ಕರೆಸಿಕೊಳ್ಳುವಂತಹ ಈ ಶಕ್ತಿಯರ ಆರಾಧನೆಯೇ ವಿಶೇಷವಾಗಿದೆ.
ಏಕೆಂದರೆ ಶಕ್ತಿಯ ಮೂಲಕವೇ ಈ ಜಗತ್ತನ್ನು ದುಷ್ಟಶಕ್ತಿಯಿಂದ ನಿರ್ಮೂಲನೆ ಮಾಡುವುದಕ್ಕೆ ಸಾಧ್ಯ ಎನ್ನುವಂತಹ ಅನೇಕ ಕಥೆಗಳು, ದುಷ್ಟ ಸಂಹಾರದ ಕಥೆಗಳು, ಮಹಿಷಾಸುರ ಮರ್ದನವಿರಬಹುದು, ಮೂಕಾಸುರನ ಮರ್ದನವಿರಬಹುದು, ಹೀಗೆ ಅನೇಕ ರೀತಿಯ ಅಸುರರ ಸಂಹಾರಕ್ಕಾಗಿ ದೈವಿ ಶಕ್ತಿ ಅವತರಿಸಿದ ಸಂಕೇತವಾಗಿ ನಾಡದೇವತೆ ಚಾಮುಂಡೇಶ್ವರಿಯ ಹೆಸರಿನಲ್ಲಿಯೂ ಸಹ ನವರಾತ್ರಿಯನ್ನು ಆಚರಿಸಲಾಗುತ್ತೆ. ಒಂದೊಂದು ದಿನಕ್ಕೆ ಒಂದೊಂದು ದೇವಿಯನ್ನ ಶೈಲಪುತ್ರಿಯಿಂದ ಆಚರಿಸಿ ಬರುವಂಥ ಈ ಹಬ್ಬ ನವದುರ್ಗೆಯರ ಆಚರಣೆಯೊಂದಿಗೆ ಸಮಾಪ್ತಿಯಾಗ್ತದೆ. ವಿವರವಾಗಿ ಹೇಳ್ತಾ ಹೋದರೆ ಬೇರೆ ಬೇರೆ ಹೆಸರಲ್ಲಿ ಬ್ರಹ್ಮಚಾರಿಣಿ ಅಂತ, ಕೂಷ್ಮಾಂಡ ಅಂತ ಏನು ವಿಶೇಷವಾದ ಹೆಸರುಗಳಿಂದ ಈ ನವದುರ್ಗೆಯರನ್ನ ನಾವು ಪೂಜಿಸುವುದನ್ನು ಕಾಣ್ತೇವೆ. ಪ್ರತಿಯೊಂದು ಈ ಶಕ್ತಿಯೂ ಸಹ ಒಂದೊಂದು ವಿಶೇಷತೆಗಳನ್ನು ಒಳಗೊಂಡಂತಹ ದೇವಿಯ ರೂಪದಲ್ಲಿ ಪೂಜಿಸಲ್ಪಡ್ತಾಳೆ. ಲಲಿತ ಸಹಸ್ರನಾಮದ ಮೂಲಕ, ನವಚಂಡಿ ಶತಕಗಳ ಮೂಲಕ ನಾವು ನವರಾತ್ರಿಯನ್ನು ಆಚರಿಸ್ತೇವೆ. ಇಲ್ಲಿ ಅಗತ್ಯವಾಗಿ ನಾವು ಗಮನಿಸಬೇಕಾದದ್ದು, ಮಾನವ ಜೀವನದಲ್ಲಿಯೂ ಸಹ ನಾವು ಇವತ್ತು ರಾತ್ರಿಯಿಂದ ಎಚ್ಚೆತ್ತುಕೊಳ್ಬೇಕಾಗಿದೆ. ಆಲಸ್ಯ, ನಿರ್ಲಕ್ಷ್ಯತನ, ಹುಡುಗಾಟಿಕೆ, ಬೇಜವಾಬ್ದಾರಿ, ಮುಂದೂಡುವಿಕೆ, ಅನ್ಯಾಯ, ಅಧರ್ಮ, ಅಜ್ಞಾನ, ಇಂತಹ ಅನೇಕ ಕತ್ತಲೆಗಳಲ್ಲಿ ನಾವು ಸಿಕ್ಕಾಕೊಂಡಿದ್ದೇವೆ. ಈ ಎಲ್ಲ ಕತ್ತಲೆಗಳಿಂದ ನಾವು ಹೊರಗೆ ಬರಬೇಕಾದ್ರೆ ನಮ್ಮೊಳಗಿರುವಂತಹ ಶಕ್ತಿಯನ್ನು ನಾವು ಜಾಗೃತ ಮಾಡಿಕೊಳ್ಬೇಕಾಗಿದೆ. ಶಿವನ ಜೊತೆಗೆ ನಮ್ಮನ್ನು ನಾವು ಜೋಡಿಸಿಕೊಂಡಾಗ ಪ್ರತಿಯೊಬ್ಬ ಮನುಷ್ಯಾತ್ಮನಲ್ಲಿರುವ ದೈವಿ ಶಕ್ತಿ ಜಾಗೃತವಾಗುತ್ತೆ. ಆ ಶಕ್ತಿ ಜಾಗೃತವಾದಾಗ ಮನುಷ್ಯನನ್ನು ಆವರಿಸಿಕೊಂಡಿರುವ ರಾತ್ರಿ ಅಥವಾ ಕತ್ತಲೆ ದೂರವಾಗುತ್ತೆ. ಆದ್ದರಿಂದ ವಿಶೇಷವಾಗಿ ನಾವು ಇವತ್ತೇನು ಅವತಾರಗಳು ಅಂತ ಹೇಳಿ ದೇವಿಯರನ್ನ ಆರಾಧಿಸ್ತಿದ್ದೇವೆ, ಕಾಲರಾತ್ರಿ ಅಂತ ಆಚರಿಸ್ತೇವೆ. ಒಂದೊಂದು ನವದುರ್ಗೆಯ ಒಂದೊಂದು ಪೌರಾಣಿಕ ಹಿನ್ನೆಲೆಯನ್ನು ಒಳಗೊಂಡ ಕಥೆಗಳನ್ನು ನಾವು ನೋಡ್ತೇವೆ. ಈ ಎಲ್ಲ ಕಥೆಗಳ ಹಿಂದಿರುವಂತಹ ಸಾರಸಂಗ್ರಹ ಏನಪ್ಪಾ ಅಂದರೆ, ಒಟ್ಟಾರೆ ಜಗತ್ತನ್ನು ಅಸುರ ಶಕ್ತಿಯಿಂದ ಬಿಡಿಸುವುದಕ್ಕಾಗಿ ಸ್ವತಃ ಶಿವನೇ ಶಿವಶಕ್ತಿಯನ್ನು, ಆದಿಶಕ್ತಿಯನ್ನು ಈ ಜಗತ್ತಿಗೆ ಕಳಿಸಿದ. ದೇವಾನುದೇವತೆಗಳಿಂದಲೂ ಆಗದ ಕಾರ್ಯವನ್ನ ಆದಿಶಕ್ತಿ ಮಾಡಿದಳು ಅನ್ನುವಂತಹ ವಿಶೇಷವಾದ ಕಥೆಯನ್ನ ನಾವು ದೇವಿ ಪುರಾಣದಲ್ಲಿ ಕಾಣ್ತೇವೆ. ಅದರಿಂದ ಆತ್ಮೀಯರೇ, ತುಂಬ ಅಗತ್ಯವಾಗಿ ನಾವೆಲ್ಲರೂ ಸಹ ಶಿವನ ಶಕ್ತಿಯರು. ಪ್ರತಿಯೊಂದು ಮಾನವ ಶರೀರದಲ್ಲಿರುವ ಜ್ಯೋತಿರ್ಬಿಂದು ಸ್ವರೂಪ ಆತ್ಮ ಶಿವನ ಶಕ್ತಿಯಾಗಿದೆ. ಎಲ್ಲರೂ ನಾವು ಆ ಶಿವನ ಶಕ್ತಿಯರು, ಶಿವನಿಂದ ಶಕ್ತಿಯನ್ನು ಪಡೆದುಕೊಂಡು ದೈವಿ ಶಕ್ತಿಯನ್ನು ಜಾಗೃತ ಮಾಡಿಕೊಂಡು ಆ ಮೂಲಕ ನಮ್ಮನ್ನು ಆವರಿಸಿರುವ ಕತ್ತಲೆಗಳಿಂದ ಮುಕ್ತರಾಗಬೇಕು. ಜೊತೆಗೆ ನಮ್ಮ ಸುತ್ತಮುತ್ತ ಇರುವಂತಹ ಆಸುರಿ ಶಕ್ತಿಗಳನ್ನು ನಾಶ ಮಾಡುವುದಕ್ಕೆ ಸಶಕ್ತರಾಗಬೇಕು. ಆದ್ದರಿಂದ ಪುನಃ ಈ ಸಮಾಜದಲ್ಲಿ ಅಥವಾ ಈ ಜಗತ್ತಿನಲ್ಲಿ ದುರ್ಗೆಯಂತಹ ದೈವಿ ಶಕ್ತಿಯನ್ನು ಆಹ್ವಾನಿಸುವ ಅವಶ್ಯಕತೆ ಇದೆ. ಮನೆ ಮನೆಯಲ್ಲಿಯೂ ನಾವು ಇವತ್ತು ಪ್ರತಿಯೊಬ್ಬ ಹೆಣ್ಣು ಮಗಳನ್ನು ದುರ್ಗೆಯನ್ನಾಗಿ, ಪ್ರತಿಯೊಬ್ಬ ಹೆಣ್ಣನ್ನು ಶಿವಶಕ್ತಿಯನ್ನಾಗಿ ಬದಲಾಯಿಸಿಕೊಳ್ಳುವ ಅವಶ್ಯಕತೆ ಇದೆ. ಆಗ ಮಾತ್ರ ಈ ಸಮಾಜ ಅಸುರರಿಂದ ಮುಕ್ತವಾಗುವುದಕ್ಕೆ ಸಾಧ್ಯ. ಆಗ ನಿಜವಾದ ಅರ್ಥದಲ್ಲಿ ನಾವು ದಸರಾ ಅಂದರೆ ದಶಕಂಠನ ಹರಣ ಅಥವಾ ಅವಗುಣಗಳ ನಾಶವನ್ನು ಮಾಡುವುದಕ್ಕೆ ಸಾಧ್ಯ. ದಶಹರ ಅಂದರೆ ಅರ್ಥ 10 ಅಲ್ವಾ? 10ನ್ನ ಹರಣ ಮಾಡುವುದು. 10 ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳು. ಸ್ತ್ರೀಯರಲ್ಲಿ 5 ವಿಕಾರಗಳು, ಪುರುಷರಲ್ಲಿ 5 ವಿಕಾರಗಳು. ಈ 10 ವಿಕಾರಗಳನ್ನು ನಾಶ ಮಾಡುವುದಕ್ಕಾಗಿ ಪ್ರತಿಯೊಬ್ಬರೂ ತಮ್ಮೊಳಗಡೆ ಆ ಶಿವನ ಶಕ್ತಿಯನ್ನು ಜಾಗೃತ ಮಾಡಿಕೊಳ್ಬೇಕು. ನವರಾತ್ರಿಯನ್ನು ಆಚರಿಸುವುದರ ಜೊತೆಗೆ ನಮ್ಮಲ್ಲಿರುವಂತಹ ಎಲ್ಲ ರೀತಿಯ ಕತ್ತಲೆಯನ್ನು ದೂರ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗಿದೆ. ದೇವಿಯರನ್ನು ನಾವೆಲ್ಲರೂ ನೋಡ್ತೇವೆ, ಅವರನ್ನು ಶಸ್ತ್ರಧಾರಿಯಾಗಿ ತೋರಿಸ್ತಾರೆ. ಇವತ್ತು ನಾವು ಆ ರೀತಿಯ ಶಸ್ತ್ರಗಳನ್ನು ಹಿಡಿದುಕೊಳ್ಳುವುದು ಸಾಧ್ಯವಾಗದೇ ಇದ್ದರೂ ಶಸ್ತ್ರಧಾರಿಗಳು ಸಂಕಲ್ಪದಿಂದ ಆಗಬೇಕು. ಅವಗುಣಗಳನ್ನು ಮಟ್ಟ ಹಾಕುವ ಎಲ್ಲ ಸಾಮರ್ಥ್ಯವನ್ನು ನಾವು ಪಡೆದುಕೊಳ್ಬೇಕು. ಈ ರೀತಿ ಶಕ್ತಿ ಸ್ವರೂಪಿಣಿಯರಾದಾಗಲೇ ನಾವು ಈ ಸಮಾಜದಿಂದ ದುಷ್ಟಶಕ್ತಿಯನ್ನು ನಿರ್ಮೂಲನೆ ಮಾಡಿ ನಿಜವಾದ ಅರ್ಥದಲ್ಲಿ ನವರಾತ್ರಿಯನ್ನು ಆಚರಿಸಿ ಕತ್ತಲೆಯನ್ನು ದೂರ ಮಾಡಿ ಪುನಃ ಜಗತ್ತಿನಲ್ಲಿ ಸದ್ಭಾವನೆಯ ದಸರಾ ಆಚರಿಸುವುದಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ನಾವೆಲ್ಲ ಬನ್ನಿ ಹಬ್ಬವನ್ನು ಆಚರಿಸ್ತೇವೆ ದಸರಾ ದಿನ ಅಲ್ವಾ? ಬನ್ನಿ ಗಿಡದ ಎಲೆಯನ್ನು ಕೊಟ್ಟು ಬನ್ನಿ ತಗೊಂಡು ಬಂಗಾರದ ಹಾಗೆ ಇರೋಣ ಅಂತ ಸದಾಶಯಗಳನ್ನು ವ್ಯಕ್ತಪಡಿಸ್ತೇವೆ. ಒಂದು ಪ್ರಕೃತಿಯ ವಿನಿಮಯ ನೋಡಿ, ಅಂದರೆ ನೀವು ಸಸ್ಯಗಳನ್ನು ಒಬ್ಬರಿಗೆ ಒಬ್ಬರು ಕೊಡುವುದರಿಂದ, ಸಸ್ಯಗಳನ್ನು ವಿನಿಮಯ ಮಾಡಿಕೊಳ್ಳುವುದರಿಂದ ಜೀವನ ಜಗತ್ತಿನಲ್ಲಿ ಸುಶೋಭಿತ ಆಗುತ್ತೆ, ಸುಭಿಕ್ಷೆ ಬರುತ್ತೆ ಎನ್ನುವಂತಹ ಅರ್ಥವನ್ನು ಸೂಚಿಸ್ತದೆ. ಮತ್ತು ಎಲ್ಲರನ್ನೂ ಒಂದು ಪ್ರೀತಿಯಿಂದ ಶತ್ರುಗಳನ್ನು ಮಾತನಾಡಿಸಿ ಬನ್ನಿ ಕೊಡುವಂತಹ ಸಂಪ್ರದಾಯ ಎಷ್ಟು ಅದ್ಭುತವಾಗಿದೆ ನೋಡಿ. ಅದರಿಂದ ಬನ್ನಿ ಬಂಗಾರವಾಗೋಣ, ಬನ್ನಿ ಹಂಚೋಣ, ನಮ್ಮಲ್ಲಿರುವಂತಹ ಎಲ್ಲ ಪ್ರಕೃತಿದತ್ತ ಗುಣಗಳನ್ನು ವಿನಿಮಯ ಮಾಡಿಕೊಳ್ತಾ, ಒಳ್ಳೆಯದನ್ನು ವಿನಿಮಯ ಮಾಡಿಕೊಳ್ತಾ ಅಲ್ವಾ, ಶುಭ ನುಡಿಯೇ ಶಕುನದ ಹಕ್ಕಿ ಅಂತ ಹೇಳ್ತಾ ಸದ್ಭಾವನೆಯ ಬದುಕನ್ನು ಪುನಃ ಸ್ಥಾಪಿಸುವ ಸಂಕಲ್ಪಗಳನ್ನು ಮಾಡೋಣ. ಈ ಮೂಲಕ ನಮ್ಮಲ್ಲಿಯ ಎಲ್ಲ ಕತ್ತಲೆಯನ್ನು ಹೋಗಲಾಡಿಸಿಕೊಂಡು ದೈವಿ ಶಕ್ತಿಯನ್ನು ಆಹ್ವಾನ ಮಾಡ್ತಾ ಸಮಾಜವನ್ನು ಸ್ವರ್ಣಿಮ ಮಾಡೋಣ. ಓಂ ಶಾಂತಿ.